ಇಂದಾವರ ಗೌಡಾಸ್ ಪ್ರೀಮಿಯರ್ ಲೀಗ್ Chikmagalur ವತಿಯಿಂದ ತಾಲೂಕಿನ ಇಂದಾವರ ಗ್ರಾಮದಲ್ಲಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಕ್ರಿಕೆಟ್ ಪಂದ್ಯಾವಳಿಯ ಆಯೋಜಕರಾದ ಸಂತೋಷ್ ಅವರು ಮಾತನಾಡಿ, ಇಂದಾವರ ಗ್ರಾಮದಲ್ಲಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಿದ್ದು, ಒಟ್ಟು 16 ತಂಡಗಳು ಆಗಮಿಸಿದ್ದು, ಕ್ರೀಡಾಕೂಟ ಯಶಸ್ವಿಯಾಗಿ ನಡೆದಿದೆ ಎಂದು ಹೇಳಿದರು.
ಇಂದಾವರ ಪ್ರೀಮಿಯರ್ ಲೀಗ್ ಅಂತೇಳಿ IPL ಮಾದರಿಯಲ್ಲಿ ಜಿಲ್ಲೆಯಲ್ಲಿ, ತಾಲೂಕಲ್ಲಿ ಪ್ರಥಮ ಬಾರಿಗೆ ಹೊನಲು ಬೆಳಕಿನ ಪಂದ್ಯವನ್ನು ಇಂದಾವರ ಗ್ರಾಮದಲ್ಲಿ, Chikmagalur ಹತ್ತಿರ ಇರುವ ಇಂದಾವರ ಗ್ರಾಮದಲ್ಲಿ ನಡೆಸ್ತಾ ಇದ್ದೀವಿ. ಇದರಲ್ಲಿ 16 ಟೀಮ್ಗಳು ಫ್ರಾಂಚೈಸಿ ತಗೊಂಡ್ಬಿಟ್ಟು ಅದಕ್ಕೆ ಬಿಡ್ಡಿಂಗ್ ಪ್ರಕ್ರಿಯೆಯ ಮುಖಾಂತರ 240 ಪ್ಲೇಯರ್ಗಳನ್ನು ಆಡಿಸ್ತಾ ಇದ್ದೀವಿ. ಇದ್ರ ಜೊತೆಗೆ ಎಲ್ಲ ಪ್ಲೇಯರ್ಗಳಿಗೂ ಪ್ರತಿಯೊಂದು ವ್ಯವಸ್ಥೆ ಸಮೇತ ಈ ಟೂರ್ನಮೆಂಟನ್ನು ನಡೆಸ್ತಾ ಇದ್ದೀವಿ. ಆಮೇಲೆ ಈ ಟೂರ್ನಮೆಂಟಲ್ಲಿ ಪ್ರತಿ ಮ್ಯಾಚಿಗೂ man of the match, man of the series, best fielder, best ಇದು ಎಲ್ಲ ಅವಾರ್ಡ್ಗಳನ್ನು ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಆಕರ್ಷಕ ಟ್ರೋಫಿ, ಅದ್ರ ಜೊತೆಗೆ ನಗದು ಬಹುಮಾನಗಳನ್ನು ಕೊಡ್ತಾ ಇದ್ದೀವಿ. ಮೊದಲನೇದಾಗಿ ನಗದು ಬಹುಮಾನ 1 ಲಕ್ಷ ಇದೆ, ಎರಡನೇದಾಗಿ 70,000 ಇದೆ, ಮೂರನೇದಾಗಿ 50,000 ಇದೆ, ನಾಲ್ಕನೇದಾಗಿ 25,000 ಇದೆ. 4 ಟ್ರೋಫಿಗಳಿದ್ದಾವೆ, ಫಸ್ಟು, ಸೆಕೆಂಡು, ತರ್ಡು, ಫೋರ್ತ್ ಅಂತೇಳಿ. ಆಮೇಲೆ ಇಲ್ಲಿ ಬರ್ತಿರೋ ಪ್ರೇಕ್ಷಕರಿಗೆ ಅದು ಹಾಗೂ ಎಲ್ಲ ಆಟಗಾರರಿಗೂ, ಎಲ್ಲ ಫ್ರಾಂಚೈಸಿ ಓನರ್ಗಳಿಗೂ, ಪ್ರತಿಯೊಬ್ಬರಿಗೂ ಊಟದ ವ್ಯವಸ್ಥೆಯಿಂದ ಹಿಡಿದು ಪ್ರತಿಯೊಂದು ವ್ಯವಸ್ಥೆಯನ್ನು ಭಾಳ ಅಚ್ಚುಕಟ್ಟಾಗಿ ನಮ್ಮ ಸ್ವಯಂ ಸೇವಕರು ಹಾಗೂ ಇಲ್ಲಿ ಇರ್ತಕ್ಕಂಥ ಎಲ್ಲ ಗ್ರಾಮಸ್ಥರು ವ್ಯವಸ್ಥೆ ಮಾಡಿರ್ತಾರೆ. ಹಾಗೂ ಹೊನಲು ಬೆಳಕಿನ ಪಂದ್ಯ ಆಗಿರೋದ್ರಿಂದ ರಾತ್ರಿ 2ರಿಂದ 3 ಗಂಟೆ ತನಕ ನಡೀತಾ ಇದೆ. ಪ್ರತಿ ದಿನಾಲು 30 ಮ್ಯಾಚ್ಗಳು ನಡೀತಾ ಇದೆ. ಎಲ್ಲ ಆಯೋಜಕರು ಹಾಗೂ ಎಲ್ಲ ಆಟಗಾರರು, ಎಲ್ಲ ಗ್ರಾಮಸ್ಥರು, ಎಲ್ಲ ಫ್ರಾಂಚೈಸಿ ಓನರ್ಗಳು ತುಂಬ ಸಹಕಾರ ಮಾಡ್ತಿದ್ದಾರೆ. ಈ ಒಕ್ಕಲಿಗರ ಕಪ್ಪು Chikmagalur ಲ್ಲಿ ಒಂದು ಹೊಸ ಇತಿಹಾಸ ಸೃಷ್ಟಿ ಮಾಡೋದ್ರಲ್ಲಿ ಎರಡನೇ ಮಾತಿಲ್ಲ.
ಹಗಲು ಮತ್ತು ಹೊನಲು ಬೆಳಕಿನ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಇದು Chikmagalur ಜಿಲ್ಲಾದ್ಯಂತ ಎಲ್ಲ ತಾಲೂಕಿನಿಂದ ಪ್ಲೇಯರ್ಗಳು ಬಂದಿದ್ದಾರೆ. ಒಟ್ಟು 208 ಪ್ಲೇಯರ್ಗಳಿದ್ದಾರೆ. 208 ಪ್ಲೇಯರ್ಗಳನ್ನ ತಗೊಂಡು ಅದನ್ನು ಬೆಡ್ಡಿಂಗ್ ಮಾದರಿನಲ್ಲಿ ಮಾಡ್ಕೊಂಡು ಮಾಡಿದ್ದೀವಿ ಕಾರ್ಯಕ್ರಮನ. ಈಗ ಬಂದಂಥ ಎಲ್ಲ ಯುವಕರಿಗೂ ಕೂಡ ಊಟದ ವ್ಯವಸ್ಥೆ ಮಾಡ್ಕೊಂಡು ಅಚ್ಚುಕಟ್ಟ ಕಾರ್ಯಕ್ರಮ ಕ್ರಿಕೆಟ್ ಕ್ರೀಡೆನ ಯಶಸ್ವಿಯಾಗಿ ನಡೆಸ್ತಾ ಇದ್ದೀವಿ. ಅದ್ರ ಜೊತೆಗೆ ನಮ್ಮ ಇಂದಾವರ ಗ್ರಾಮದ ಯುವಕರುಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಅಚ್ಚುಕಟ್ಟಾಗಿ ಮಾಡ್ಕೊಂಡು ನಡ್ಸ್ಕೊಂಡು ಹೋಗ್ಲಿಕ್ಕೆ ಸಹಕಾರ ನೀಡಿದ್ದಾರೆ. ಅದ್ರ ಜೊತೆಗೆ 16 ತಂಡದ ಫ್ರಾಂಚೈಸಿ ಓನರ್ಗಳಾಗಿರ್ಬೋದು, ಕ್ಯಾಪ್ಟನ್ಗಳಾಗಿರ್ಬೋದು, ಎಲ್ಲರೂ ಕೂಡ ಅಚ್ಚುಕಟ್ಟಾಗಿ ನಮಗೆ ಸಹಕಾರ ನೀಡ್ಕೊಂಡು ಇದು ಮಾಡ್ತಿದ್ದಾರೆ. ಅದೇ ರೀತಿಯಲ್ಲಿ ಅವ್ರಿಗೆ ಯಾವುದೇ ರೀತಿ ಕುಂದು ಕೊರತೆ ಬರದಿದ್ದಂಗೆ ನಾವು ಯಶಸ್ವಿಯಾಗಿ ಕಾರ್ಯಕ್ರಮನ ನಡೆಸ್ತಾ ಇದ್ದೀವಿ.
IPL ಎಂಬ ಒಂದು ಇಂದಾವರ ಲೀಗಲ್ ಕ್ರಿಕೆಟ್ ನಡೆಸ್ತಾ ಇದ್ದಾರೆ. ಎರಡನೇ ದಿವಸ ಇದು.
ಟೈಮರ್ ಆನ್ ಆಗಿದೆ, ದಯವಿಟ್ಟು ಮದರ್ ಬ್ಯಾಟಿಗೆ
ಅಲ್ಲೇ 16 ತಂಡಗಳು ಆಗಮಿಸಿದ್ದಾವೆ. ನಿನ್ನೆ ಮತ್ತು ಇವತ್ತು ತುಂಬ ಚೆನ್ನಾಗಿ ಗೇಮ್ ನಡೆದಿರುತ್ತೆ.
ಬ್ಯಾಟ್ ಮತ್ತು ಪ್ಯಾಡ್ಗೆ ತೆಗೆದುಕೊಂಡು ಲೆಗ್ ಬೈ ಅನ್ನೋ ಸೂಚನೆ ತಿಳಿಸ್ಕೊಳ್ಳಿ ಸರ್.
ತುಂಬ ಜನ ಪ್ರೇಕ್ಷಕರು ವೀಕ್ಷಣೆ ಮಾಡಿದ್ದಾರೆ ಹಾಗೂ ಇಲ್ಲಿನ ನೆರೆದಿರೋ ಜನಗಳಿಂದ ಒಳ್ಳೆಯ ಒಂದು ಒಪಿನಿಯನ್ ಸಿಕ್ಕಿದೆ.
ಪ್ರಥಮ ಚೆಂಡೆ ಲೆಗ್ ಬೈ. ದ್ವಿತೀಯ ಚೆಂಡಿಗಾಗಿ ಅದಾವ ರೀತಿ ರನ್ ಕಟ್ ಆಗ್ತಾರೆ ಕಾದು ನೋಡುವ.
ಹಾಗೂ ಎಲ್ಲ ನಮ್ಮ ದೂರದರ್ಶನದವರು ಹಾಗೂ ನಮ್ಮ ಮೀಡಿಯಾಗಳು ಸಹ ಚೆನ್ನಾಗಿ ಒಂದು ಪ್ರಚಾರ ಕೊಟ್ಟು ಜನಗಳಿಗೆ ಒಂದು ತಿಳುವಳಿಕೆ ಕೊಟ್ಟಿರ್ತಾರೆ. ಹಾಗೂ ಈ ಒಂದು ನಡೀತಿರೋಂಥ ಒಂದು ಈ ಸುಂದರವಾದ ಒಂದು ನಮ್ಮ ಮಲೆನಾಡಿನ ಒಂದು ಹೃದಯ ಭಾಗವಾದ ನಮ್ಮ ಇಂದಾವರ ಗ್ರಾಮದಲ್ಲಿ ಈ ಒಂದು ಕ್ರಿಕೆಟ್ ಯೂತ್ಸ್ ಎಲ್ಲ ನಮ್ಮ ಕೈತೋಪಿ ಜನಗಳು ನಡೆಸೋದ್ರಿಂದ ಒಂದು ಸುಂದರವಾದ ಒಂದು ಕ್ರಿಕೆಟ್ ಅಂತ ಹೇಳಲಿಕ್ಕೆ ಒಂದು ಬಯಸ್ತೀನಿ.
ತನ್ಮೂಲಕ ಲೆಕ್ಕಾಚಾರದ ಬ್ಯಾಟಿಂಗ್ ತಟ್ಟಿಬಿಡಿ ಒಳ್ಳೆಯ ಅವಕಾಶವನ್ನು ಮಾಡಿಕೊಡ್ತಾರೆ. ಬಹಳಷ್ಟು ಸುಧಾರಿಸುವ ಕ್ಷೇತ್ರ ಪಾಲಕರು ಶಶಿ.
ಗೌಡ್ತೀಸ್ ಪ್ರೀಮಿಯರ್ ಲೀಗ್ನ ಆಯೋಜಕರು ಮಾತನಾಡಿ, ಮುಂದಿನ ದಿನಗಳಲ್ಲಿ ಗೌಡ್ತೀಸ್ ಪ್ರೀಮಿಯರ್ ಲೀಗ್ ಆಯೋಜಿಸಲಾಗಿದ್ದು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಬೇಕು ಎಂದು ಹೇಳಿದರು.
ಪ್ರೀಮಿಯರ್ ಲೀಗ್ 2-3 ನಾವು ನೋಡಿದ್ವಿ. ಅದೇ ರೀತಿ ಹುಡುಗರಿಗೆ ಚಾನ್ಸ್ ಸಿಗ್ತಾ ಇದೆ. ನಮ್ಮ ಹತ್ರ ಕೆಲವ್ರು ಕೇಳ್ತಾ ಇದ್ರು, ಯಾಕೆ ನೀವು ಲೇಡೀಸ್ ಹತ್ರ ಈ ಥರ ಒಂದು ಇವೆಂಟ್ ಯಾಕೆ ಪ್ಲಾಟ್ಫಾರ್ಮ್ ಕೊಡಲ್ಲ ಅಂತ. ಸೊ ಅದಕ್ಕೋಸ್ಕರ ಒಂದು ಇನಿಷಿಯೇಟಿವ್ ತಗೊಂಡಿದ್ದೀವಿ. ಈ ಒಂದು ಇಂದಾವರ ಪ್ರೀಮಿಯರ್ ಲೀಗಲ್ಲಿ ಜಸ್ಟ್ ಒಂದು ಅನೌನ್ಸ್ ಮಾಡಿದ್ವಿ ಅಷ್ಟೇ, ಈ ಥರ ಒಂದು ಮಾಡ್ತೀವಿ ಅಂತ. ಬಟ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಎಲ್ಲರೂ. ಸೊ ನಾವು ಇದನ್ನ ಸ್ಟೇಟ್ ಲೆವೆಲಲ್ಲೂ ಮಾಡೋಣ ಅಂತ ಇದ್ದೀವಿ. ನಮಗೆ ಎಲ್ಲರೂ ಸಪೋರ್ಟ್ ಇದೆ. ಸೊ ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ಯಾವ ಥರ ರೂಲ್ಸ್ ರೆಗ್ಯುಲೇಷನ್ನ ನಾವು
ಇವತ್ತು ನಮ್ಮ ತಳಿಹಳ್ಳ ಟೈಗರ್ ತಂಡದಿಂದ ಒಂದು ಹೊಸ ಗೌಡ್ತಿ ಕ್ರಿಕೆಟ್ ಮ್ಯಾಚನ್ನು ಆಡಿಸ್ಬೇಕು ಅಂತೇಳಿ ನಿರ್ಣಯ ಮಾಡಿದ್ದಾರೆ. ಅವರಿಗೆ ನಾವು ಶುಭ ಕೋರ್ತಾ ಮತ್ತು ನಮ್ಮ ತಳಿಹಳ್ಳದ ಯುವಕರಿಗೆ ನಾವು ಬ್ಯಾಕ್ ಬೋನ್ ಆಗಿ ತುಂಬ ಸಪೋರ್ಟಾಗಿ ಅವರ ಆಗುಹೋಗುಗಳಿಗೆ ನಾವು ಬದ್ಧಾಗಿರ್ತೀವಿ. ಅದೇ ರೀತಿ ಇಲ್ಲಿ IPL ಈಗ ಹೇಗೆ ಇಂದಾವರದಲ್ಲಿ ನಡೀತಾ ಇದೆ, ಮುಂದಿನ ದಿನಗಳಲ್ಲೂ ಇದೇ ಜಾಗದಲ್ಲಿ ನಡೆಯೋದು. ನಾವು ಆ ಜಾಗದ ವ್ಯವಸ್ಥೆನ ಈಗ ನಮ್ಮ ಟಿ.ಡಿ. ಮಲ್ಲೇಶಣ್ಣವರು ಹೇಳಿದರು, ಜಾಗದ ವ್ಯವಸ್ಥೆ ಮಾಡೋಣ ಅಂತೇಳಿ. ಅದೇ ರೀತಿ ಬೆಂಗಳೂರಲ್ಲಿ ಇರ್ಬೋದು, ಎಲ್ಲೆಲ್ಲಿಂದ ಹೊರಗಡೆ ನಮ್ಮ ಗೌಡ್ತಿಯರಿದ್ದಾರೆ, ಅವರೆಲ್ಲ ಈ ಟೀಮನ್ನು ಈ ಥರ ಕ್ರಿಕೆಟನ್ನು ಆಡೋದಕ್ಕೆ ಅವರು ಅವಕಾಶ ಕೊಡ್ತೀವಿ. ಏನು ಪ್ರೊಸೀಜರ್ ಇದೆ ಅದೇ ಥರ ಮಾಡ್ಕೊಂಡು ಹೋಗೋಕ್ಕೆ ನಾವು ಫುಲ್ ಸಹಕಾರ ಕೊಡ್ತೀವಿ.
ಸ್ಪರ್ಧಾರ್ಥಿಗಳು ಮಾತನಾಡಿ, ನಾವು ಶಾಲೆಯಲ್ಲಿ ಓದುತ್ತಿರುವಾಗಿನಿಂದಲೂ ಕೂಡ ಕ್ರಿಕೆಟ್ ಆಟವಾಡುತ್ತಿದ್ದು, ಮಲೆನಾಡಿನಲ್ಲಿ ಎಲ್ಲೇ ಕ್ರಿಕೆಟ್ ನಡೆದರೂ ಕೂಡ ಕ್ರಿಕೆಟ್ ಮೇಲೆ ಇರುವ ಪ್ರೀತಿಗೆ ಭಾಗವಹಿಸುತ್ತೇವೆ ಎಂದು ಹೇಳಿದರು.
ಆಕ್ಚುಲಿ ಬೆಂಗಳೂರಲ್ಲಿ ವರ್ಕ್ ಮಾಡ್ತಿರೋದು. ನಮ್ಮೂರು ಸ್ವಂತ ಊರು Chikmagalur ಆಗಿರೋದ್ರಿಂದ ನಾವೆಲ್ಲ ರಜಾ ಹಾಕೊಂಡು ಚಿಕ್ಕಮಂಗ್ಳೂರಿಗೆ ಬಂದ್ವಿ. ತುಂಬಾ ಖುಷಿ ಆಗ್ತಿದೆ. ಇದೊಂದು ಯೂನಿಟಿ ತೋರ್ಸತ್ತೆ, ಗೌಡ್ರದ್ದು ಯೂನಿಟಿ ಹೆಂಗಿದೆ ಅಂತ ಇಡೀ Chikmagalur ಡಿಸ್ಟಿಕ್ ಫುಲ್ ತೋರ್ಸತ್ತೆ. ಅದು ಬಿಟ್ರೆ ಪ್ರತಿ ವರ್ಷ ಇದೇ ತರ ಆಗ್ಲಿ. ಇದಕ್ಕಿಂತ ಮುಂಚೆ ಯಾವ್ದು ಇದೇ ತರ ಲೀಗ್ ಆಗಿರ್ಲಿಲ್ಲ 10 ವರ್ಷದ ಹಿಂದೆ. ಸೊ 2-3 ವರ್ಷದ ಹಿಂದೆ, ಕಳೆದ 2-3 ವರ್ಷಗಳಿಂದ ಇದು ಆಗ್ತಾ ಬರ್ತಿದೆ. ಸೊ ಮಲಂದೂರ್ ಪ್ರೀಮಿಯರ್ ಲೀಗ್ ಆದಾಗ್ಲೂ ನಾವು ಹೇಳಿದ್ವಿ, ಸೊ ಇದೇ ಥರ ಲೀಗ್ ಆಗಲಿ, ನಾವು ಇದೇ ಥರ ಪಾರ್ಟಿಸಿಪೇಟ್ ಮಾಡಬೇಕು.
ಇದೇ ಥರ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ಯಾವಾಗ ಈ ವರ್ಷ ಸ್ಟಾರ್ಟ್ ಆಯಿತು ಗೌಡ್ರು ಪ್ರೀಮಿಯರ್ ಲೀಗ್ ಇಂದಾವರ ಅಂತ, ತುಂಬ ಸಕ್ಸಸ್ಫುಲ್ ಆಗಿದೆ. ಬರೀ ಚಿಕ್ಕಮಂಗ್ಳೂರವರು ಅಂತಲ್ಲ, ಚಿಕ್ಕಮಂಗ್ಳೂರಿನಿಂದ ಹೊರಗಡೆ ಇರೋರು ಕೂಡ ಅವರು ಟೈಮ್ಗಳನ್ನು ಫ್ರೀ ಮಾಡಿಕೊಂಡು ಇಲ್ಲಿಗೆ ಮ್ಯಾಚ್ ನೋಡೋಕ್ಕಾಗಲಿ ಪಾರ್ಟಿಸಿಪೇಟ್ ಮಾಡೋಕ್ಕಾಗಲಿ ಬರ್ತಿದ್ದಾರೆ. ಸೊ ಇದೇ ಥರ ವರ್ಷ ವರ್ಷ ಆಗಲಿ, ನಾವು ಕೂಡ ಎಷ್ಟೇ ಬ್ಯುಸಿ ಇದ್ರೂ, ನಾವು ಎಷ್ಟೇ ಹೊರಗಡೆ ಇದ್ರೂ ಇದೇ ಥರ ಗೌಡ್ರು ಪ್ರೀಮಿಯರ್ ಲೀಗಿಗೆ ಚಿಕ್ಕಮಗಳೂರಿಗೆ ಬಂದು ಸಪೋರ್ಟ್ ಮಾಡ್ತೀವಿ. ಪ್ರತಿ ವರ್ಷ ಇದೇ ರೀತಿ ಟೂರ್ನಮೆಂಟ್ ಆಗಬೇಕು, ಎಲ್ಲರಿಗೂ ಒಂದು ಯೂನಿಟಿ ತೋರಿಸ್ತೀವಿ ನಾವು. ಇದು ಬರೀ ಚಿಕ್ಕಮಗಳೂರಿಗೆ ಸೀಮಿತ ಆಗಿರಲ್ಲ, ಇಡೀ Karnataka ಕ್ಕೆ ಸೀಮಿತ ಆಗಬೇಕು, ಇದು ಫೇಮಸ್ ಆಗಬೇಕು. ನಾವು ಮಾಡೇ ಮಾಡ್ತೀವಿ. ಇದೇ ರೀತಿ ನಮ್ಮ ಸಪೋರ್ಟ್ ಪ್ರತಿ ವರ್ಷ ಇರುತ್ತೆ. ಇದೇ ರೀತಿ ಪ್ರತಿ ವರ್ಷ ಗೌಡ್ರು ಪ್ರೀಮಿಯರ್ ಲೀಗ್ ಆಗಬೇಕು. ನನ್ನ ಕಡೆಯಿಂದ ಶುಭ ಹಾರೈಸ್ತೀನಿ. Thank you.
ಜಿಲ್ಲೆಯ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಸ್ಪರ್ಧಾರ್ಥಿಗಳು ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಕ್ರೀಡಾಕೂಟಕ್ಕೆ ಹುರುಪು ತುಂಬಿದರು.